ಮ್ಯಾನೇಜರ್ ನಿಮ್ಮ ಫ್ಯಾನ್ಸ್ ಸಂಭ್ರಮಿಸ್ತಾ ರೀತಿ ಬೇರೆನೆ ಇದೆ ಈ ಸಿನಿಮಾಗೆ ಒಂದು ಸಂಭಾವನೆ ಎಷ್ಟು ಹೆಚ್ಚಾಯ್ತು ಯಾಕಂದ್ರೆ ಅದು ಇಲ್ಲ ಇಷ್ಟು ಸಿನಿಮಾಗ ಎಷ್ಟು ಜಾಸ್ತಿ ಆಯ್ತು ಇಷ್ಟು ದೊಡ್ಡ ಬಜೆಟ್ ಸಿನಿಮಾದಲ್ಲಿ ಈಗ ಅವರು ನನಗೆ ಸಿನಿಮಾ ಮಾಡೋಕ್ಕೆ ತೊಗೊಂಡಿರೋ ಸಂಭಾವನೆಯನ್ನು ಅಕಸ್ಮಾತ್ ಶೂಟಿಂಗ್ ಲೆಕ್ಕದಲ್ಲಿ ನಾನು ನಾನು ನಿಮಿಷ ಹೇಳ್ಬಿಡ್ತೀನಿ ಕ್ಲಾರಿಫಿಕೇಶನ್ ಇದು ಆಯಿತಾ ಈ ಪ್ರಶ್ನೆಗೆ ನಾನೇ ಉತ್ತರ ಹಾಕಿ ಕೊಡ್ತೀನಿ ಅಂದರೆ ಇವರು ಈ ಈ ನಂಬರ್ ಆಫ್ ಡೇಸು ಈ ಮೂರು ವರ್ಷ ಶೂಟಿಂಗ್ ಮಾಡಿದ್ದಾರಲ್ವ ಅವರು ಏನಾರ ಹೆಚ್ಚುವರಿ ಏನಾರ ನನಗೆ ಬೇಕು ಅಂತಂದಿದ್ದರೆ ಈ ಈ ಇದಕ್ಕೆ ನಾನು ನಾನು ಈಗ ಒಬ್ಬ ಹೀರೋ ಪಕ್ಕ ನಿಂತ್ಕೊಂಡು ಇಲ್ಲ ಕುತ್ಕೊಂಡು ನಾನು ಹೇಳ್ತಾರ ಮಾತು ಇವ್ರು ಕೇಳಿದ್ರು ನಾನು ಕೊಡಲೇಬೇಕು ಅನ್ನೋ ಥರ ಪರಿಸ್ಥಿತಿ ಒಬ್ಬ ಹೀರೋಗಿರುತ್ತೆ ಆಯಿತಾ ಬಟ್ ಅವರು ಇಲ್ಲಿವರೆಗೂ ನನ್ನ ಜೊತೆಗೆ ನಿಂತ್ಕೊಂಡು ಅವ್ರಿಗೆ ಈಗ ಈ ಕ್ಷಣದಲ್ಲೂ ಈ ಮಿನಿಟಲ್ಲೂ ಈ ಸಿನಿಮಾಗೆ ಅವರೇ ನಾನು ನನ್ನ ಮಣ ಹಾಕಿರ್ಬೋದು ಇನ್ನೊಂದೇನು ಬಟ್ ಅವ್ರ ಶ್ರಮ ಅವರು ಮಾಡಿರೋ ಡೆಡಿಕೇಷನ್ ಮುಂದೆ ಅದಕ್ಕೆ ದುಡ್ಡು ಕಟ್ಟಕ್ಕೆ ಆಗೋದೇ ಇಲ್ಲ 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 ನಾನು ನಾನು ಸರ್ ಅದನ್ನು ಅದು ಬರಲೇಬಾರ್ದು ಸರ್ ಅದಕ್ಕೆ ಅಪಾರವ ಅದು ನಾನು ಏನು ಕೊಟ್ಟರು ಕಮ್ಮಿ ಸಾರ್ ಅವ್ರು ಏನು ಅದು ಕ ನಾ ಅದು ಕಮ್ಮಿ ಅಂತ ಲೆಕ್ಕ ನನಗೆ ಇದು ನಾನು ಮನಸ್ಸಲ್ಲಿರೋ ಮಾತು ಹೇಳ್ತಾ ಇದ್ದೀನಿ ಈ ಅವರು ಬೆಳಗ್ಗೆ ರಾತ್ರಿ ಹಗಲು ಈ ಸಿನಿಮಾಗೆ ಕೊಟ್ಟರೆ ಅಷ್ಟು ಟೈಮ್ ಡೆಡಿಕೇಶನ್ ಬೆಲೆ ಕಟ್ಟೋಕ್ಕಾಗಲ್ಲ ಸರ್ ಇದು ಸತ್ಯ ನಿಮ್ಮ ಸಿನಿಮಾದಲ್ಲಿ ಇಬ್ಬರು ಅರ್ಜುನ್ ಅವರು ಇದ್ದರು ಸರ್ ನಿಮ್ಮ ಅವರೆಲ್ಲ ಡೈರೆಕ್ಟರ್ ಬಗ್ಗೆ ಮನಸ್ತಾಪ ಬಾಂಬೆಗೆ ಬಂದರೂ ನಮ್ಮ ಕರ್ನಾಟಕಕ್ಕೆ ಯಾಕೆ ಬಂದಿಲ್ಲ ಕತೆ ಚಿತ್ರಕಥೆ ಎಲ್ಲ ಬರೆದು ಕೊಟ್ಟು ಅರ್ಜುನ್ ಸರ್ಜಾ ಅವರು ಸರ್ ಅವ್ರದ್ದು ಪರ್ಸನಲ್ ಶೂಟಿಂಗ್ ನಡೀತಾ ಇತ್ತು ಹಂಗಾಗಿ ಬರೋಕ್ಕಾಗಲಿಲ್ಲ ಸರ್ ಮತ್ತೆ ಎಲ್ಲ ಪ್ಲಾನ್ಗಳು ಈವೆಂಟ್ಗಳು ಇದೆ ಬರ್ತಾರೆ ಸರ್ ಬರ್ತಾರೆ ಸಿನಿಮಾ ಏನಾದ್ರು ತೋರಿಸಿದ್ದೀರಾ ಸರ್ ಅವ್ರಿಗೆ ನೋಡಿದ್ದಾರೆ ಸರ್ ಸರ್ ಈಗ ನೀವು ಸಿನಿಮಾ ನೋಡಿದ್ದೀರಾ ಇಷ್ಟು ನಡುವೆ ನಿಮಗೆ ಏನಿಸ್ತಾ ಇದೆ ಸರ್ ಒಂದು ಲೈನಲ್ಲಿ ಹೇಳಿ ಸರ್ ನಿಮ್ಗೆ ಏನಿಸ್ತೀರಾ ಸರ್ ಡೆಫಿನೆಟ್ಲಿ ಒಂದು ಹೆಮ್ಮೆಯ ಚಿತ್ರ ಆಗುತ್ತೆ ಈ ನಾವೇನು ಮೂರು ವರ್ಷ ಮಾಡಿದ್ದೀವಿ ಒಂದು ಪ್ರಯತ್ನ ನಾವೇನು ಮಾಡಿದ್ವಿ ಡೆಫಿನೆಟ್ಲಿ ಜನಕ್ಕೆ ಇಷ್ಟ ಆಗುತ್ತೆ ಸರ್ ಫಸ್ಟ್ ಸಿನಿಮಾ ನೋಡಿದಾಗ ಫಸ್ಟ್ ಕಾಣಿಸಿದ್ದೆ ಸರ್ ನನಗೆ ಕಂಡು ಕಾಣಿಸಿರೋದು ಐದು ನೋಡಿ ಅಲ್ಲ ಖರ್ಚಿ ಖರ್ಚು ಬಿಟ್ಟು ಹೇಳ್ತೀನಿ ಸರ್ ಖರ್ಚು ಬಿಟ್ಟು ಖರ್ಚು ಬಿಟ್ಟು ಹೇಳ್ತೀನಿ ಸರ್ ಪ್ರೇಕ್ಷಕನಾಗಿ ಒಬ್ಬ ಪ್ರೇಕ್ಷಕನಾಗಿ ಡೆಫಿನೆಟ್ಲಿ ಒಂದು ಧ್ರುವ ಸರ್ಜಾ ಫ್ಯಾನ್ ಆಗಿ ಈ ಸಿನಿಮಾ ಅವರು ನಟನೆ ಅವರು ಕ್ಯಾರಿ ಮಾಡಿರೋ ರೀತಿ ಅದು ತುಂಬ ಇಷ್ಟ ಆಗುತ್ತೆ ಸರ್ ಎಲ್ಲರಿಗೂ ಟೆಕ್ನಿಷಿಯನ್ಸ್ ಹೇಳಿ ಸರ್ ಟೆಕ್ನಿಷಿಯನ್ಸ್ ಎಲ್ಲರೂ ಕಾಣ್ತಾರೆ ಸರ್ ನಮ್ಮ ಸಿನಿಮಾಲೇ ನಾನು ಅದು ಫಸ್ಟು ಟೆಕ್ನಿಷಿಯನ್ಸ್ ಅಂತಲೇ ಹೇಳಿದ್ದು ಪ್ರತಿಯೊಬ್ಬರು ಮೋಹನ್ ಸರ್ ಆಗಿರ್ಬೋದು ಅವರು ವಿಶೇಷವಾಗಿ ಪ್ರತಿಯೊಂದು ಡೀಟೇಲಿಂಗಲ್ಲಿ ಹಾಕ್ಕೊಟ್ಟಿದ್ದಾರೆ ಮೋಹನ್ ಸರ್ದು ಅಂದು ಹೇಳಬೇಕು ಅಂತಂದರೆ ನೆಕ್ಸ್ಟು ನಮ್ಮ ಮುರಳಿ ಮಾಸ್ಟ್ರು ಅವರು ಅದು ಅವನು ಹದಿನೆಂಟುವರೆ ದಿನ ಅಲ್ಲ ಸರ್ ಹದಿನೆಂಟುವರೆ ದಿನ ನಮಗೆ ಇಂಟ್ರೊಡಕ್ಷನ್ ಸಾಂಗ್ ಮಾಡಿದ್ದಾರೆ ಅದು ಒಂದು ಇತಿಹಾಸನೇ ನೀವು ನೋಡಿ ಅದು ಆ ಸಾಂಗ್ ನೋಡಿದಾಗ ಈ ಒಂದು ಸಾಂಗ್ ಆಗಿದೆ ಕನ್ನಡಕ್ಕೆ ಅಂತ ಒಂದು ಹೆಮ್ಮೆ ಕೊಡೋವಂಥ ಸಾಂಗ್ ಆಗುತ್ತೆ ಆಮೇಲೆ ನಮ್ಮ ಚಿಕ್ಕಣ್ಣ ಅವರು ಅವರು ಯಾವಾಗಲೂ ನಮ್ಮ ಸಪೋರ್ಟಿವ್ ಆಗಿದ್ದಾರೆ ಯಾವ ವಿಚಾರವಾಗಿ ಅವರು ಡೇಟ್ ಇಲ್ಲ ಎಷ್ಟೆಷ್ಟೋ ಅವರು ಸ್ವಂತ ಸಿನಿಮಾ ಮಾಡ್ತಾಯಿದ್ರು ಅವರು ಹೀರೋ ಆಗಿ ಮಾಡ್ತಾಯಿದ್ರು ಆವಾಗಲೂ ನಮ್ಗೆ ಬೇಕು ಅಂದಾಗ ಬಂದಿದ್ದಾರೆ ಅವರು ಸೊ ಹಾಗಾಗಿ ಆಗಲಿ ಇಮ್ರಾನ್ ಮಾಸ್ಟ್ರು ಅವ್ರು ಎರಡು ಸಾಂಗ್ ಮಾಡಿದ್ದಾರೆ ಅವರು ಕೂಡ ನಮಗೆ ಹೇಳ್ದಂಗೆ ಫಸ್ಟೇ ಎಲ್ಲ ಪ್ರತಿಯೊಂದು ಡಿಟೇಲಿಂಗು ಹಿಂಗೆ ಈ ಥರ ಇರುತ್ತೆ ಕಾಸ್ಟ್ಯೂಮಿಂದ ಹಿಡ್ದು ಅದನ್ನು ಪ್ರಿವ್ಯೂಸ್ ಥರ ಮಾಡಿ ತೋರಿಸಿ ಮಾಡಿಕೊಟ್ಟಿದ್ದಾರೆ ಆಮೇಲೆ ನಮ್ಮ ಸತ್ಯ ಸರ್ ಅಂತೂ ಈ ಅವ್ರು ರಿಯಲ್ಲಾಗಿ ನಾವು ಫಸ್ಟು ಬೋರ್ಡು ನಾನು ಹೀರೋ ಈ ಕತೆ ಮಾಡ್ತೀವಿ ಅಂದಾಗ ಇನ್ನೂ ಡೈರೆಕ್ಟರ್ ಫೈನಲ್ ಆಗಿಲ್ಲ ಸತ್ಯ ಸಾರ್ ಫೈನಲ್ ಆಗಿದ್ರು ಸರ್ ಸ್ವಲ್ಪ ಮುಂದೆ ಬನ್ನಿ ಸರ್ ಸತ್ಯ ಸಾರ್ಗೆ ಇನ್ಫ್ಯಾಕ್ಟ್ ಹೇಳ್ಬಿಡ್ತೀನಿ ಕೇಳಿ ಸರ್ ಇದು ಯಾರಿಗೂ ಗೊತ್ತಿಲ್ಲದೆ ಇರೋ ವಿಚಾರ ಸತ್ಯ ಸರ್ ನಿಮಗೆ ಡೈರೆಕ್ಷನ್ ಮಾಡಿ ಈ ಪಿಚ್ಚರ್ ಅಂತ ಕೇಳಿದ್ವ ಸರ್ ನಿಮಗೆ ಅವ್ರನ್ನೇ ಕೇಳಿದ್ವಿ ನಾವು ಡೈರೆಕ್ಟ್ ಮಾಡಿ ಅಂತ ಯಾಕಂದರೆ ಅವರು ಫಸ್ಟು ಆನ್ ಬೋರ್ಡ್ ಈ ಕತೆಗೆ ಬಂದಿದ್ದು ಅವರೇ ಸೊ ಎಲ್ಲರೂ ಈ ರವಿ ಅವರು ಮ್ಯೂಸಿಕ್ಕು ಎಕ್ಸ್ಟ್ರಾ ರೀ ರೆಕಾರ್ಡಿಂಗ್ ನೀವು ನೋಡಿದ್ರೆ ಈ ಸಿನಿಮಾ ಅವರು ಒಂದು ಅವ್ರ ಪಾತ್ರ ತುಂಬ ಇದೆ ಆಮೇಲೆ ಇವರು ಮನೀಶ್ ಶರ್ಮಾ ಸರ್ ಅವ್ರ ಲೆಜೆಂಡು ನೋಡಿ ಮೆಲಡಿ ಇಷ್ಟು ಎಲ್ಲ ಎಲ್ಲ ಲ್ಯಾಂಗ್ವೇಜಲ್ಲಿ ಹಿಟ್ಟಾಗಿದೆ ನಾಟ್ ಓನ್ಲಿ ಕನ್ನಡ ಎಲ್ಲ ಕಡೆ ಟಾಪಲ್ಲಿದೆ ರವಿ ರವಿ ವರ್ಮಾ ಮಾಸ್ಟ್ರು ಬಂದಿಲ್ಲ ಇವತ್ತು ಬರಬೇಕಾಯಿತು ಒಂದು ಚೇಸ್ ಮಾಡಿದ್ದಾರೆ ಫಾಸ್ಟ್ ಆ್ಯಂಡ್ ಫ್ಯೂರಿಯಸ್ ಫೀಲ್ ಬರುತ್ತೆ ನಿಮಗೆ ಅದನ್ನು ನೋಡಿದಾಗ ಅದು ನಮ್ಮ ಕನ್ನಡಿಗರು ಕನ್ನಡ ಟೆಕ್ನಿಷಿಯನ್ ಅಂದರೆ ಹೆಮ್ಮೆ ಪಡೋ ವಿಷಯಗಳು ಸಿ ಇದು ಈ ಥರ ತುಂಬ ಇದೆ ನಮ್ಮ ಸಿನಿಮಾಲಿ ಹೀರೋಯಿನ್ ಬಗ್ಗೆ ಆವಾಗಲೇ ಮಾತಾಡಿರಲಿಲ್ಲ ಇವರು ಶೂಟಿಂಗ್ ಮಾಡಿರೋದು ನಂಬರ್ ಆಫ್ ಡೇಸ್ಗಿಂತ ಅವರು ಹೋಟ್ಲಲ್ಲಿ ವೆಯ್ಟ್ ಮಾಡಿರೋ ಡೇಸ್ ಜಾಸ್ತಿ ಇದೆ ಅಲ್ಲ ಸರ್ ನಾನು ತಮಾಷೆ ಹೇಳ್ತಾ ಇಲ್ಲ ಆದರೂ ಕೂಡ ಒಂದು ಚೂರು ಬೇಜಾರು ಮಾಡಿಕೊಳ್ಳ್ದೆ ಸಿನಿಮಾಗೆ ತಾಳ್ಮೆಯಿಂದ ಕಂಪ್ಲೀಟ್ ಮಾಡಿ ಯಾವತ್ತೂ ಒಂದು ದಿನ ಅದನ್ನು ಕಂಪ್ಲೇಂಟ್ ಮಾಡಿದೆ ಪ್ರೊಡಕ್ಷನ್ಗೆ ನಾನು ಹಿಂಗೆ ತರಿಸಿ ಕೊಡಿಸ್ತೀರ ಅಂತ ಒಂದು ದಿನ ಹೇಳಿಲ್ಲ ಅವರು ಆಯಿತಾ ಸೊ ಎಲ್ಲರ ಕಾಂಟ್ರಿಬ್ಯೂಷನ್ ತುಂಬ ಇದೆ ಸಿನಿಮಾಗೆ ಎಲ್ಲ ರೀತಿಯಲ್ಲೂ ಕೆಲಸ ಎಲ್ಲರೂ ಏನು ನಾವಿಲ್ಲ ಹಂಡ್ರೆಡ್ ಪರ್ಸೆಂಟ್ ಎಕ್ಸ್ಪೆಕ್ಟ್ ಮಾಡ್ತೀವಿ ಅದಕ್ಕಿಂತ ಮೀರಿ ಎಲ್ಲರೂ ಕೆಲಸ ಮಾಡಿದ್ದಾರೆ ಅದರ ಔಟ್ಕಮ್ ನೀವು ನೋಡ್ತೀರ ಸರ್ ಅವ್ರ ಸಿನಿಮಾ ಅಂದರೆ